ಹೂವ ಹಾ, ನನ್ನ ಮಗಳಿಗೆ ಎಷ್ಟು ಒಳ್ಳೆ ಬುದ್ಧಿ ಬಂದೈತಿ. ಲೈಟಿನ ಸರ ಹಾಕ್ಯಾನ. ಎ ತುಳಸಿ ಹಬ್ಬ ಮಾಡ್ಬೇಕತ್ತಿ. ನನ್ನ ಮಗಗ ಲಗ್ನಾಗಿಂದ ಭಾಳ ಜವಾಬ್ದಾರಿ ಬಂತು ನೋಡು. ನಾ ಏನು ಹೇಳಾರ್ದ ಎಲ್ಲ ತಗೊಂಬಂದ ನನ್ನ ಮಗ.
ನೀ ಹೇಳಿಲ್ ಬಿ, ಆದ್ರ ನಿನ್ ಸೊಸಿ ಆ ಮಧ್ಯಾಹ್ನದಾಗ ಹೇಳ, ತುಳಸಿ ಲಗ್ನ ಐತಿ ಇವತ್ತು ಹೋಗಿ ಬಾಳೆಕಂಬ ಆ ನೆಲ್ಲಿಕಾಯಿ ಗೊಂಚಲ ಇವನ್ನ ಕಬ್ಬಿನ ಗಳ ತಗೊಂಬಾ ಅಂತೇಳಿ.
ಏನೋ ಒಂದು ಸಸಿ ಅಂದ್ರೆ ಏನು ಕಡಿಮೆ ಅಂತ ಮಾಡಿ ಏನು ನೋಡು, ನಾ ಹೇಳಾರ್ದ ಎಲ್ಲ ಮಾಡ್ಯಾಳ ನನ್ನ ಸಸಿ. ಏ, ಏನ್ ಸಾದ್ಗಿಡಿಯಪ್ಪ. ಅಲ್ಲ, ಬಾಳಿ ಕಂಬನ ಕಡ್ಕೊಂಡು ಹಿಂಗತಿ ಹೆಗಲ ಮ್ಯಾಗ ಇಟ್ಕೊಂಡ್ ಬಂದ್ರ ಹಂಗೆಲ್ಲ ಕಲಿ ಆಗ್ಬಿಡ್ತತಿ ಇನ್ನ.
ಅಯ್ಯೋ ತಲೆಯಾಗ ಬರ್ಲಿಲ್ಲ ಬಿ ಅವ. ಅನ್ಸೂಯ ಅಂದಿದ್ಲ ನನಗ, ಬಾಳೆ ಗಿಡ ತರ್ಬೇಕಾದ್ರೆ ಹುಷಾರ್ರಿ ಅಂತೇಳಿ. ಗಾ ಹೊಸಾದ ಟಿ ಶರ್ಟ್ ಬಿ ಅವ, ಹಾಳಾಗಿ ಹೋತ್ ತಗೋ.
ಏನ್ ಶಾಣೆ ಮದಿಯಪ್ಪ, ಆ ಹುಡುಗಿ ಹೇಳಿ ಕಳ್ಸಿದ್ರ ಆ ಗೊತ್ತಾಗಂಗಿಲ್ಲ ನಿನಗ.
ಕರೆ ಅಂದ್ರೆ ಬಿ ನೆನಪ ಆಗ್ಲಿಲ್ಲ ಬಿ ಅವ ನನಗ.
ಯವ್ವ, ನಾ ಹೆಂಗ್ ಕಾಣಕತ್ತೀನಿ?
ಕಾಡ್ನ್ಯಾಗಿಂದ ತಪ್ಪಿಸ್ಕೊಂಬಂದು ಕಾಡ್ ಪಾಪನ್ ಗತೆ ಕಾಣಕತ್ತಿ.
ಯಾವ ಅಣ್ಣ ನೋಡ್ಬೆ ಹೆಂಗಂತ ನನಗ. ಅಯ್ಯೋ, ಏನ್ ತೊಡ್ಕೊಂತಿ ಬಿಡೆಯಪ್ಪ, ಈಕೆ ರಾಗ ಕೇಳಕ್ ಆಗಂಗಿಲ್ಲ, ಕೈ ಅಂತ ಎಬ್ಬಿಸಿ ಬಿಡ್ತಾಳ. ಮುಗಿಸಿನ್ನ ನೀ ದೊಡ್ಡ ಕಾಡ್ ಪಾಪ. ಏ ಸಾದಿಗಡಿ ಅನ್ನಗಂತಾರನ ಮನ್ ನೋಡ ಅವ ಹೆಂಗಂತಾನ. ಇದನ್ನ ಯಾರ ಕೈಲೇ ಕಡಾಯಿಸ್ಕೊಂಡ್ ಬಂದಿ ಇದನ್ನ ಲಂಗ ಜಂಪರ್? ನಿನ್ ಹತ್ರ ಇಂತ ಇದ್ದಿದ್ದೇ ಇಲ್ಲ. ವೈನಿ ಹೊಲಕಟ್ರ ಗೊತ್ತನ ಸೀರೆ ಎಲ್ಲಿತ್ತ? ವೈನಿ ಕಡೆ ಈ ಸೀರಿತ ಚಂದ ಐತಿ ವೈನಿ ಸೀರೆ ಅಂತನ್ಯ, ಅದಕ್ಕ ಲಂಗ ಜಂಪರ್ ಹೊಲ್ಕೊಟ್ರ. ಅಲ್ಲ, ನಿನಗೆ ಜ ಲಂಗ ಜಂಪರ್ ಹೊಲಸ್ಕೊಳೋದಿತ್ತಂದ್ರ ನನ್ನ ಕಡೆ ಎಷ್ಟಕ್ಕೊಂದು ಸೀರಿದ್ದು, ಹಾ ಅವ್ನ್ ಕೊಟ್ಟು ಹೊಲಸ್ಕೋಬೇಕಿಲ್ಲ. ಏನ್ ಸ್ವಾದ್ಗಡಿದ್ಯಾ ನೀನ? ಅಂದಂಗ ಈ ರಾಟಿ ಎಲ್ಲಿತ್ತು? ಅಟ್ಟದ ಮ್ಯಾಗ ರಾಟಿ ಹೋಗಿದ್ದಿಲ್ಲ ಅಣ್ಣ, ಅದನ್ನ ವೈನಿ ಸುದ್ದಿ ಮಾಡ್ಕೊಟ್ಟ, ವೈನಿ ನನಗೆ ಹೊಲ್ಕೊಟ್ಲು ಲಂಗ ಜಂಪರು. ರಾಟಿ ಹೊಲಿತ ಅಣ್ಣ, ನನಗೆ ಗೊತ್ತಿದ್ದಿದ್ದಿಲ್ವ? ಚಂದ ಹೊಲ್ದಾಳ. ಅತ್ತಿ, ನೈವೇದ್ಯಕ್ಕೆ ಏನು ಮಾಡಲಿ? ಸಿಹಿ ಭಾಳ ತಿನ್ಬಾರ್ದಂತಾರೇವ, ಸಿಹಿ ಭಾಳ ತಿಂದ್ರೆ ಸಕ್ರೆ ಜಡ್ಡು ಬರ್ತದಂತ. ಹಾಂ, ಅದಕ್ಕೆ ಇದನ್ನ ಅವಲಕ್ಕಿ ಇದು ಇದನ್ನ ಮಾಡಿಬಿಡು. ಅವಲಕ್ಕಿ ತೋಯಿಸಿ ಆ ಬಾಳೆಹಣ್ಣು ಸಣ್ಣ ಕತ್ತರಿಸಿ ಒಂದಿಟ್ಟು ತುಪ್ಪ ಇಲ್ಲ ಒಂದಿಟ್ಟು ಜೇನುತುಪ್ಪ ಹಾಕಿ ಅದನ್ನ ನೈವೇದ್ಯಕ್ಕೆ ಮಾಡಿಬಿಡಿ. ಅದ್ರಾಗ ಒಂದಿಷ್ಟು ಗೋಡಂಬಿ ದ್ರಾಕ್ಷಿ ಅದಾವ ನೋಡು, ಅವನ್ನ ಸಾಕಿಬಿಡು. ಮತ್ತು ಅವು ಏಸ್ ದಿನ ಆತಂತಂದು ಅವು ಎಲ್ಲಿ ಉಳಾತೇವೇನು ಗೊತ್ತಿಲ್ಲ. ಮ್ಯಾ ತೆಗೆದಿರ್ತಾಳ, ನಾನು ಒಂದ್ ತಿಂದ್ರ ಜಳ ಮಾಡ್ತಾಳ. ಅವ್ನ್ ತಂದು ಎಷ್ಟು ವರ್ಷ ಆತೋ ಏನ್ ಕತ್ತಿನ, ನನಗೆ ಒಂದ ಒಂದು ಒಂದ ಒಂದು ಗೋಡಂಬಿ ಕೊಡಂಗಿಲ್ಲ ಈಕಿ. ಬಿಟ್ರ ಅಷ್ಟು ಮುಕ್ಕಿ ಬಿಡ್ತಾಳ. ಒಂದ್ ಡಬ್ಬೆ ಹಾಕಿಟ್ಟಿನಿ, ನೆನಪ ಇದ್ದಿದ್ದಿಲ್ಲ ನನಗೆ. ಮೊನ್ನೆ ದೀಪಾವಳಿ ಹಬ್ಬದಾಗ ಸಿಕ್ಕು, ಮತ್ತೆ ಸುಮ್ಮನೆ ಕೆಟ್ಟೋಕಾವು, ಹಾಕಿ ಮಾಡಿಬಿಡಿಯೋ. ನಾನು ಉಳ್ಕೆದ್ ಕೆಲಸ ಮಾಡ್ತೀನಿ, ನೀ ತಯಾರಾಗಿ ಹೋಗು. ಏ ಲಕ್ಷ್ಮಿ, ನೀವು ಹೋಗಿ ಒಟ್ರನ್ನು ಕರ್ಕೊಂಬ. ಆ ಪಾರೋ ದೊಡ್ಡವನ್ನ ನೀಲೋ ದೊಡ್ಡವನ್ನ ಹೋಗಿ ಆ ಉಡಿ ತುಂಬಿಸ್ಕೊಳಕ್ ಬರ್ಬೇಕಂತ ಹೇಳಿ ಕರ್ಕೊಂಬರು. ಹಾ ಹೋಗತ್ತ ಸಣ್ಣ ಹುಡುಗಿ ಅಂತೆ, ಬರೇ ನನ್ನ ಕಳಿಸ್ತಾಳ ನಮ್ಮವ್ವ. ಓಕೆನಾ ಚಮಡ ಸುಲಿ ಅಂದೆ? ಹ್ಮ್ ಓಕೆನಾ. ಅವ್ನು ಎತ್ತಿ ಇಡೀ ಎಷ್ಟು ಹೊತ್ತಾತ ಅಲ್ಲಿ ಹೊತ್ಕೊಂಡು ನಿಂತ್ಕೊಂಡು?
ಯವ್ವ, ಸಿಹಿ ತಿಂದ್ರ ಸಕ್ರೆ ಜಡ್ಡು ಬರ್ತದ ಅಂತ ಹೇಳ್ದವ್ರು ಯಾರು ನಿನಗ?
ನಮ್ಮ ಮನೆ ಮಗಳಲ್ಲ ಮಾದೇವಿ, ಆಕೆ ಸಕ್ರೆ ಜಡ್ಡು ಬಂದತೆಯಪ್ಪ. ಆಕೆ ಬಾ ಏನೋ ಸಿಹಿ ತಿಂತಿದ್ಲ ಅಂತ, ಅದಕ್ಕೆ ಸಕ್ರೆ ಜಡ್ಡು ಬಂದತ್ತಂತ ಆಕೆಗೆ.
ಏ ಆಕೆ ಎಂ ಬಿ ಬಿ ಎಸ್ ಓದ್ಯಾಳಲ್ಲ, ಅದಕ್ಕೆ ಹೇಳಾಕೆ ಮಾದೇವಿ, ಅದಕ್ಕೆ ಬರಲ್ಲ ಸಕ್ರೆ ಜಡ್ಡು.
ನೋಡ್ಬಯ್ಯವ್ವ, ಯಾ ಜಡ್ಡಾದ್ರೂ ಹೇಳ್ತೀನಿ, ಮನ್ಸಿನ ಮ್ಯಾಗ ಪರಿಣಾಮ ನೋಡ್ಬಿ. ಮನಸ್ಸು ಎಷ್ಟು ಕರೆಕ್ಟಾಗಿ ಇಟ್ಕೊಂಡಿರ್ತೀವಿ, ಚಂದಾಗ ಆಹಾರ ತಿಂತ ತಿನ್ಕೊಂತ ಹೋದ್ರ, ಜ ಚಂದಾಗ ನಿದ್ದೆ ಮಾಡಿದ್ರೆ ಯಾ ಜಡ್ ಇರಂಗಿಲ್ಲ, ಜಾಪತ್ರೆ ಇರಂಗಿಲ್ಲ ನೋಡ್ಬಿ.
ಹೌದು ಹೌದು. ಹ್ಞೂ ಆಕಿ ಹನ್ನೆರಡಕ್ಕ ಮಕ್ಕೊಂತಿದ್ಲು, ಮತ್ತು ಮುಂಜಾನೆ ಎಂಟೂವರೆ ಇವತ್ತು ಆಕಿ.
ಮತ್ತೆ ಏನು ಹೇಳ್ತೀನಿ, ಸುಮ್ಮನೆ ಅಂತಾರ ಅವರು.
ಹ್ಞೂ ಹೋಗವ, ಬಡ ಬಡ ತಯಾರಾಗಿ ಹೋಗು. ನಂದು ಇದ್ರಾಗ ಟ್ರಂಕ್ನ್ಯಾಗ ಸೀರೆ ಐತಿ ನೋಡಿ ಹೊಸಾದು, ಮೊನ್ನೆ ದೀಪಾವಳಿ ತಂದಿದ್ದ, ಅದು ದಡಿದು ಉಟ್ಕೋ, ಅದು ಚಂದ ಕಾಣ್ತದ ನಿನಗೆ.
ನೀವು ಬ್ಯಾಡ್ರಿ ಅತ್ತಿ, ನನ್ನ ಹತ್ರ ಐತೆ ಆಡ್ರಿ, ಉಟ್ಕೋತೇನೆ. ಹೊಸ ಸೀರೆ ಗಳಿಗೆ ಮುರಿದಿಲ್ಲ, ಈಗ ನನಗೆ ಉಟ್ಕೊಂತೀರಲ್ಲ ಅತ್ತಿ ನೀವು ನೀವು ಉಟ್ಕೋರಿ ಮೊದ್ಲೇಕ.
ಇವ ನಂದೇನು ಆಗೈತಿ ಹೋಗೈತಿ, ನೀವು ಉಟ್ಕೊರವ, ನೀ ಚಂದಾಗಿದ್ರೆ ಸಾಕು ನನಗೆ. ಯಾಕ ನಾ ಗಳಿಗೆ ಮುರಿದ್ರೇನು, ನೀ ಗಳಿಗೆ ಮುರಿದ್ರೇನು? ಈಗ ನಿಮ್ದೈತಿ, ಹಾಂ ಇನ್ನೂ ಸಣ್ಣ ವಯಸ್ಸೈತಿ, ನೀವು ಉಟ್ಟು ತೊಟ್ಟು ಆ ನಿಮ್ದು ನಾವು ನೋಡಿ ಸಂತೋಷ ಪಡ್ಬೇಕು. ಚಂದಾಗ ತಯಾರಾಗು, ಮುದ್ಕಿಗದೆ ಜಡಿ ಹಾಕೋದು ಬಿಡು, ಇಲ್ಲಾಂದ್ರೆ ಬಾ ನಾನು ತಯಾರು ಮಾಡ್ತೇನೆ.
ಯವ್ವ, ನಿಮ್ಮಿಬ್ಬರು ನೋಡಿದ್ರೆ ನನಗೆ ವಿಚಿತ್ರ ಆಕತಿ. ಬ್ಯಾರೆದಾರ ಅತ್ತಿ ಸೊಸ್ತ್ಯಾರ ಎಷ್ಟು ಜಗಳ ಮಾಡ್ತಾರಲ್ ಬಿ ಯವ್ವ, ನೀವು ಒಟ್ಟ ನನ್ನ ಹೆಂಡತಿಗೆ ಏನೂ ಅನ್ನಂಗೇ ಇಲ್ಲ.
ನಾಲ್ಕು ದಿನದ ಬದುಕದಾಗ ಅವ್ರಿಗೊಂದು ನಮ್ಗೆ ಅವ್ರ ಹೊಳ್ಳೆ ಅನ್ನೋದು ಇದು ಚಂದನೇಪ್ಪ. ಪಾಪ ತಂದೆ ತಾಯಿ ಬಿಟ್ಟು ನಮ್ಮ ಮನೆಗೆ ಬಂದಿರ್ತಾರ ಅವರು. ನಾವು ಚಂದ ನೋಡ್ಕೋಬೇಕಾದಿದ್ದು ನಮ್ಮ ಕರ್ತವ್ಯ ಇಲ್ಲನ? ಅವ್ರು ಕೂಡ ಕುಸಿ ಹಿಡಿದ್ರಾಗ ಏನೈತಿ, ಏನೋ ತಪ್ಪು ಮಾಡಿರ್ತಾರ, ತಿದ್ದಿ ಬುದ್ಧಿ ಹೇಳ್ಬೇಕು.
ಮತ್ತೆ ಬ್ಯಾರೆ ಅತ್ತಿ ಸೊಸ್ತ್ಯಾರೆಲ್ಲ ಜಗಳ ಮಾಡ್ತಾರ ಬಿ, ಮತ್ತ್ ನೀ ಯಾಕೆ ಮಾಡಂಗಿಲ್ಲ ಅದನ್ನ ಹೇಳು ನನಗೆ.
ಹ್ಮ್ ಅದು ಯಾಕೆ ಅನ್ನೋದು ಹೇಳ್ತೇನೆ ಕೇಳು. ಅವ್ರ ಅವ್ರ ಅತ್ತಿಗಳು ಅವರಿಗೆ ಕಾಟ ಕೊಟ್ಟಿರ್ತಾರ, ಅದಕ್ಕೆ ಇವರು ಬಂದಿರ್ತಾರಲ್ಲ ಸೊಸ್ತ್ಯಾರಿಗೆ ಕಾಟ ಕೊಟ್ಟು ನಾ ಅತ್ಯಂತೆ ತೋರ್ಸ್ಕೊನಾರ ಅವರು. ಈಗ ವಯಸ್ಸಿದ್ದಾಗ ಮಾತಾಡ್ತಾವ ಸೊಸ್ತ್ಯಾರಿಗೆ, ನಾಳೆ ಮುಪ್ಪಾವಸ್ಥೆದಾಗ ಒಂದ್ ರೊಟ್ಟಿ ಗತಿ ಇಲ್ಲಾರ್ದಂಗ ಅಡ್ಡಾಡ್ತಾವು. ಅವರು ಮೂಲಿ ಕುಂದ್ರಿಸಿ ಒಂದ್ ರೊಟ್ಟಿ ಒಯ್ಗಿತಾರ. ಇದು ಬೇಕನೇಪ್ಪ? ಅವ್ರು ಕೂಡ ನಾ ಚಂದ ನಡ್ಕೊಂಡ್ರೆ ಅವ್ರು ನಮ್ ಕೂಡ ಚಂದ ನಡ್ಕೊಂತಾರ.
ಓ ಬರ್ಲೇದೇಮ್ಮ, ಮನೆ ಕಡೆ ಹುಡ್ಕೊಂಡು ಹೋಗಿದ್ದೆ, ನೀ ಇಲ್ಲ ಅಂತಂದ್ಲು ವೈನಿ. ಸೊಕ್ಕಬಾಯ್ ಅಕ್ಕ ಅಂದ್ಲು, ಈಗ ಮನ್ಯಾಗ ಇರಂಗಿಲ್ಲ ನಮ್ಮ ಪಾಂಡಪ್ಪ, ಅಲ್ಲೇ ಹೊಲ್ದಾಗಿರ್ತಾನ ಅಂತಂದ್ಲು. ಯಾಕ್ಲಿ ಆ ವೈನಿ ನೀನು ಜಗಳ ಮಾಡ್ರೇನ? ಏನಿಲ್ಲ, ಅಲ್ಲಲ್ಲಿ ಭಾಳ ದಿನದ ಮ್ಯಾಗ ಬಂದಿ ಊರ್ ಕಡೆ, ನನ್ನ ಮಗಳನ್ನ ಕೊಟ್ವಿ, ಆಕಿದು ಲಗ್ನ ಐತಿ, ಅದಕ್ಕೆ ಕರೆದುಕೊಂಡು ಅಂತ ಬಂದೆ ನಾನು. ಹೇ ಚಲೋ ಆಯ್ತು ಬಿಡ. ಹ್ಮ್ ಅಂದಂಗ ಯಾವ್ರಿ ಕೊಟ್ರಿ? ಹುಡುಗ ಏನ್ ಮಾಡ್ತಾನ? ನಮ್ಮೂರು ಮಗ್ಳ ಹೊಸಕೇರಿ ಅಲ್ಲೇ ಕೊಟ್ಟಿನಿ. ಅದೆಲ್ಲ ಒಂಟನ್ಲೆ ಬೇಷ್ ಅದಾರ, ಒಂಟ್ ಹೋಗ್ತಾನ, ಭಾರಿ ಅದಾರ, ಮತ್ತೆ ಟ್ಯಾಕ್ಟರ್ ಪ್ಯಾಕ್ಟರ್ ಎಲ್ಲ ಅದಾವ. ವರದಕ್ಷಿಣೆ ಪರದಕ್ಷಿಣೆ ಏನ್ ಕೇಳಿಲ್ಲ ನಾನ. ಇನ್ನ ಹಂದ್ರ ಸೇಬೆನಾರ ಮಾಡ್ಬೇಕಂತ ಹೇಳಿ ಒಂದ್ ತೊಲಿ ಬಂಗಾರ ಹುಡುಗ ಗರಿಬಿ ವಾಚ್ ಇಷ್ಟ ಕೊಡಕ್ ಹೋಗ್ಕೊಂಡಿ ನೋಡಪ್ಪ. ಅವ್ರು ಏನ್ ಬಾಂಡೆ ಪಾಂಡೆ ಏನೋ ತರಕ್ ಹೋಗ್ಬೇಡ್ರಿ, ನಮ್ಮ ಮನ್ಯಾಗ ಜಗ್ಗದಾವ ಬಾಂಡೆ ಅಂತ ಹೇಳ್ಬಿಟ್ರ. ಹಾ ನಮ್ಮ ಹುಡುಗಿಗಿನ ಯಾರ್ ತೊಲಿ ಬಂಗಾರ ಹಾಕಕತ್ತಾರ ಅವ್ರು. ಚಲೋ ಆತ್ ಬಿಡ್ಲಿ.
ಅಯ್ಯ ದ್ಯಾಮಣ್ಣ, ಆರಾಮದಿಯಪ್ಪ?
ಹ್ಞೂ ಬೇಡ, ಆರಾಮದಿಯಾ? ಮನೆ ಕಡೆ ಹೋಗಿದ್ನವ, ನೀನು ಇದ್ದಿದ್ದಿಲ್ಲ, ಪಾಂಡೆನೂ ಇದ್ದಿದ್ದಿಲ್ಲ, ಅದಕ್ಕೆ ಹೊಲಕ್ಕೆ ಹೋಗ್ಯಾರ ಅಂತಂದ್ರ ಅದಕ್ಕಿಂತ ಬಂದ್ ನೋಡು.
ಹ್ಞೂನಪ್ಪ. ಹ್ಞೂ ಇವನು ಗಾ ಇಲ್ಲೇ ಗುಡ್ಸ್ಲ ಹಾಕೊಂಡು ಇಲ್ಲೇ ಅದಾನ ನೋಡು. ಹ್ಞೂ ಮತ್ತು ಇವಂಗ ಊಟ ಉಪಚಾರ ಯಾರು ಮಾಡ್ತೀರಪ್ಪ? ಎತ್ಕೊಳ್ಳು ಬಿಡ್ತತೆ, ಅದಕ್ಕೆ ನಾನು ಇವಂಗ ಇಲ್ಲೇ ಅಡಿಗೆ ಪಡಿಗೆ ಮಾಡ್ಕೊತ ಇಲ್ಲೇ ಹೊಲ್ದಾಗ ಇವ್ನು ಕೂಡ ಅದಿನ್ ನೋಡು.
ಯಾಕೆ ಬೇ ದೊಡ್ಡವ ಏನಾತ? ವೈನಿ ಕೂಡ ಜಗಳ ಮಾಡ್ರಿ ನಾ ಹೆಂಗ?
ಹ್ಞೂನಪ್ಪ, ಆಕಿ ಕತ್ತತ್ರದಿಂದನ ನನ್ನ ಮಗ ಊರು ಬಿಟ್ಟು ಹೊಲ ಸೇರ್ಕೊಳಂಗಾತು.
ಏನ್ ಬೇ ಸಂಸಾರದಿಂದ ಒಂದ್ ಬರ್ತೈತಿ ಹೋಗ್ತೈತಿ. ಹಿರೇಕೆ ನೀನು ಅವ್ರಿಗೆ ಇಟ್ಟಿಟ್ಟಿ ಬುದ್ಧಿ ಹೇಳೋದ್ ಬಿಟ್ಟು ಅವ್ನ್ ಕೂಡ ಬಂದು ಇಲ್ಲೇ ಹೊಲ್ದಾಗ ಸೆಟ್ಲ್ ಆಗಿಬಿಟ್ಟಿ ಅಲ್ವೇ?
ಏನ್ ಕೇಳ್ತಿ ಬಾರಿಪ್ಪ, ಇದ್ದೊಂದು ಮಗಳನ್ನ ಆ ತಾಯಿಯನ್ನು ಆಕಿ ಓಡಿಸಿ ಕಳ್ಸಿದ್ಲು. ನನ್ನ ಮಗನ ಮಾನ ಮರ್ಯಾದೆ ಹರಾಜ್ ಹಾಕಿಬಿಟ್ಲು ನನ್ನ ಸೊಸಿ. ನನ್ನ ಮಗ ಊರಾಗ ತಲೆ ಎತ್ತಿ ಅಡ್ಡಾಡ್ಲಾರ್ದಕ್ಕ ಮಂದಿ ತಾಲಾಕೊಂದು ಮಾತಾಡೋದಕ್ಕ ಬಂದು ಇಲ್ಲಿ ಹೊಲ ಸೇರ್ಕೊಂತ ನೋಡು.
ಓ ಹೌದನ್ಬಿ, ನಾನು ಅವತ್ತೇ ಹೇಳಿದಪ್ಪ ಅಂಡ್ಯಾಗ, ಲೇ ಹೆಣ್ಣು ಹುಡುಗರನ್ನ ಸಾಲಿ ಕಲಿಸ್ಬಾರ್ದು ಅಂತ ಹೇಳಿದ್ರ ನನ್ನ ಮಾತು ಕೇಳಿಲ್ಲ.
ನಾನು ಗಿಣಿ ಹೇಳ್ದಂಗ ಹೇಳಿದೆ, ನನ್ನ ಮಾತು ಒಂದಿಟ್ಟು ಕೇಳಿಲ್ಲ. ಹಾ ಆಕಿ ನಮ್ಮ ಮಾಮಲ್ದಾರನ್ ಮಾಡ್ತೀನಿ ಅದನ್ನ ಮಾಡ್ತೀನಿ ಅಂತೇಳಿ ಇವೆಲ್ಲ ಆಕಿನ ಇಟ್ಟುದ ಸಾಲಿ ಕಲ್ಸಿದ. ಆಕಿ ಸಾಲಿ ಕಲಿತು ಹಾ ಲವ್ ಮಾಡ್ಕೊಂಡು ಇವನ್ ಕೈ ಕೊಟ್ಟು ಹೋದ್ಲು, ನಮ್ಮ ಮರ್ಯಾದೆನೂ ತಗದ್ಲು.
ಅಲ್ಲಿ ನಾನು ಅವಾಗ ಒಂದು ಬಿಗ್ತಾನ ತಂದಿದ್ದೆ, ನೀನು ಒಲ್ಲೆ ಬ್ಯಾಡಲಿ ಇನ್ನೂ ಸಣ್ಣಕ್ಕಿದಾಳ ನನ್ನ ಮಗಳು ಅಂತಂದಿ. ಆ ಯಾವಾಗ್ಲೂ ಹೆಣ್ಣು ಹುಡುಗರನ್ನ ಬಾಳ ಓದಿಸ್ಬಾರ್ದು, ಹ್ಮ್ ವಯಸ್ಸಿ ಬರು ಮಟ್ಟ ಇಟ್ಕೋಬಾರ್ದು ಹೆಣ್ಮಕ್ಳನ್ನ, ಬಡ ಬಡ ಲಗ್ನ ಮಾಡಿ ಕೊಟ್ಟು ಬಿಡ್ಬೇಕು. ಇಂಥವ್ ಹಾಕವಂತೇನ ನಮ್ಮ ಹುಡುಗಿನ ಲಗ್ನ ಲಗ್ನ ಮಾಡಿ ಲಗ್ನ ಮಾಡ್ಕತೀನಿ ನಾನು. ಇವು ಸಾಲಿ ಪಾಲಿ ಅಂತ ಕಲಿಸ್ಬಿಟ್ರ ಹಿಂಗ ನೋಡಿ ಆಗುದು.
ಈಗ ನೋಡೇಪ್ಪ, ತಲೆ ಎತ್ಕೊಂಡು ಅಡ್ಡಾಡಕ್ಕಾಗವಲ್ದು ಊರಾಗ. ಹ್ಞೂ ಆಕಿ ನಿಮ್ಮ ಇನ್ನೇನು ಸ್ವಂದ ಆಕಿ ಯಪ್ಪ ಆ ಆ ಗೆಳತಿ ಮಗನ ಕೂಡ ಓಡಿಸಿ ಕಳಿಸಿಬಿಟ್ಲು. ನಮ್ಮ ಮನೆ ಮಾನ ಮರ್ಯಾದೆ ಹರದ್ ಹಾಕಿ ಹೋಗ್ಬಿಟ್ಲಪ್ಪ ನನ್ನ ಮೊಮ್ಮಗಳು. ಆಕೆಲ್ಲ ಹೋಗುದು ಹೋದ್ಲು. ಇಲ್ಲಿ ಊರಾಗ ಆ ನನ್ನ ಮಗನ ತಲೆ ಎತ್ತಿ ಅಡ್ಡಾಡ್ಲಾರ್ದಂಗೆ ಮಾಡಿಟ್ಲು.
ಅಲ್ಲಿ ಬೇ ಹುಡುಕ್ಯಾಡಿ ಕರ್ಕೊಂಡ್ ಬರ್ಬೇಕಿಲ್ಲ.
ಎಲ್ಲಿ ಹೋಗ್ಯಾರ ಅನ್ನೋದು ಪತ್ತೆನೇ ಇಲ್ಲಪ್ಪ. ನಾವು ಜಗ್ಗತವಲು ಹುಡ್ಕ್ಯಾಡಿದ್ವಿ, ಪತ್ತೆ ಇಲ್ಲಾರ್ದಂಗೆ ಕರ್ಕೊಂಡು ಹೋಗ್ಯಾನ ಅವ ಭಾಡ್ಯ, ಊರು ಭಾಡ್ಯ. ಏನು ಮಾಡೋದು, ಸತ್ತಾಳಂತೆ ಕೈ ಬಿಟ್ಬಿಟ್ಟಿವಿ ನೋಡು.
ಏನಾಗೋದಾಗಿ ಹೋಗೈತಿ, ಇನ್ನು ಅದನ್ನ ತಲೆ ಹೊತ್ಕೊಂಡ್ ಕುಂದ್ರಬೇಡ. ನನ್ನ ಮಗಳ ಲಗ್ನ ಐತಿ, ಒಂದ್ ಎರಡು ದಿನ ಬಾ, ನಿನಗೂ ಮೆಟ್ಟ ಬದಲಾದಂಗ ಆಗತ್ತ. ಹಾ ಬಂದ್ ಹೋಗು. ಹ್ಮ್ ಆತು.
ನೀನ ಇನ್ನೊಂದು ತಿಳಿಸಿ ಹೇಳಪ್ಪ ದ್ಯಾಮಣ್ಣ, ಚಂದಾಗ ಊಟ ಮಾಡಂಗಿಲ್ಲ, ಕಣ್ ತುಂಬ ನಿದ್ದೆ ಮಾಡಂಗಿಲ್ಲ, ಮೂರೊತ್ತು ತಲೆ ಮ್ಯಾಗ ಕೈ ಹೊತ್ಕೊಂಡು ಯೋಚನೆ ಮಾಡ್ಕೊಂತ ಕುಂತ ಬಿಡ್ತಾನ.
ಏನ್ ಮುಗ್ದ ಹೋಗೈತಿ, ಇನ್ನೇನ್ ಮಾಡಕ್ಕಾಗತ್ಲೆ? ಯೋಚನೆ ಮಾಡಿದ್ರೆ ಒಳ್ಳೆ ಬರ್ತದನ. ಆ ಹೇಳ. ಹ್ಮ್ ಸರಿ ದೊಡ್ಡ, ನಾ ಬರ್ತೀನಿ. ನೀವು ಒಂದ್ ಎರಡು ದಿನ ಮುಂಚೆನೆ ಬರುವ ಲಗ್ನಕ್ಕ. ಹ್ಮ್ ನೀನು ಬಾ ಮತ್ತ. ಮನ್ಯಾಗ ನಮ್ಮ ಮನ್ಯಾಗ ಯಾರು ಹಿರಿಯರಿಲ್ಲ, ಒಂದಿಟ್ ನೀನು ಹಿರಿಯಳದಿ ಬಂದು ಮುಂದ್ ಕುಂತೆ ಅಂದ್ರ ಹಾ ಬೇಷ್ ಆಕತಿ.
ಆಯ್ತು ತಗೋ ಬರ್ತೇನೆ. ಆ ಗುಡ್ಸಲ್ದ ಹತ್ರ ಬಾ, ಒಂದಿಟ್ಟು ಚಾ ಮಾಡ್ತೀನಿ, ಚಾ ಕುಡ್ಕೊಂಡು ಹೋಗಕಂತೆ. ಹಂಗ ಬಂದು ಹಂಗ ಹೋಗ್ತೇನು ಬಾ.
ಹ್ಮ್ ಆಯ್ತು ಲೇ, ನಾ ಬರ್ತೀನಿ. ಹಾ ಮತ್ತ ತಪ್ಪಸ್ಬೇಡ, ಲಗ್ನಕ್ಕೆ ಬಾ ನೀನ. ನಾನು ನನ್ನ ಮಗಳ ಲಗ್ನ ನಾನು ಧೂಮ್ಧಾಮಾಗಿ ಮಾಡ್ಬೇಕಂತಂತೆ, ನನ್ನ ಮಗಳು ನನ್ನ ಮರ್ಯಾದೆ ಕಳೆದು ಹೋಗ್ಬಿಟ್ಲು.
ಮಾಮ,
ನೀ ಎದಕ್ಕೆ ಹೊಲಕ್ಕೆ ಬರಕ್ ಹೋಕ್ಕಿ? ಹಾ
ನನಗೂ ಮನ್ಯಾಗ ಕುತ್ಕೊಂಡು ಭಾಳ ಬೇಸರ ಆಕತ್ಯಾ. ಅದಕ್ಕೆ ಹೊಲ್ದಾಗ ಬಂದು ಒಂದಿಟ್ಟು ಕೆಲಸ ಮಾಡಿದ್ರೆ ಬೇಸರ ಕಳಿತೈತಿ. ಮಂದಿ ಕೂಡ ಪಾಲ್ತು ಏನು ಮಾತಾಡೋದು, ಅದಕ್ಕೆ ಒಂದಿಟ್ಟು ಹೊಲ್ದಾಗ ಬಂದು ಹ್ಞೂ ಕುಂತು ಹೋಗೋಣಂತೆ ಬಂದೆ. ಮಾಮ ನೀನು ಕೂಡ ಮಾತಾಡೋದಿತ್ತು.
ಹೇಳ ಸಂಗೀತ.
ಮಾಮ, ನೀನು ಮನಿ ಬಾರ. ಅಲ್ಲ, ಇದನ್ನ ಅತ್ತಿ ಒಬ್ಬೇಕೆದ ಮನ್ಯಾಗ, ಪಾಪ ಆಕಿಗೆ ಎಷ್ಟು ಸಂಕಟ ಹಾಕಿಲ್ಲ, ಸರಿಯಾಗಿ ಊಟ ಮಾಡಂಗಿಲ್ಲ, ಏನಿಲ್ಲ.
ನನಗ ಮೋಸ ಮಾಡ್ಬಿಟ್ಲಲ್ಲ, ಮಗಳನ್ನ ಓಡಿಸಿ ಕಳಿಸ್ಬಿಟ್ಲು, ನನ್ನ ಮರ್ಯಾದೆ ತೆಗೆದ್ಬಿಟ್ಲು ಊರಾಗ.
ಮಾವ, ನಿನ್ನ ಕಡೆನ ತಪ್ಪೈತಿ. ಮೊದ್ಲೇಕ ಆಕಿ ಪಾರ್ವತಿ ಬಂದು ಹೇಳಿದ್ಲಿಲ್ಲ. ಹಾಂ, ಆವಾಗ ನೀವು ಒಪ್ಕೊಂಡಿದ್ದೆ ಅಂದ್ರೆ ಮುಗಿದು ಹೊಕ್ಕಿತ್ತು ಮಾತು. ಅವರಿಬ್ರು ಇಟ್ಟು ಓಡಿ ಹೋಗುವಂಥ ಪ್ರಸಂಗನ ಬರ್ತಿದ್ದಿಲ್ಲ, ನಿನ್ನ ಮರ್ಯಾದೆನೂ ಹೊಕ್ಕಿದ್ದಿಲ್ಲ. ನಿನ್ನ ಕಡೆನೂ ತಪ್ಪೈತಿ ಮಾವ. ಇಷ್ಟ ಇಲ್ಲಾರ್ದಾರ ಕೂಡ ಲಗ್ನ ಮಾಡೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತಾಗೈತಿ. ಈಗ ನನ್ನ ಜೀವನದಾಗ ಆಗಕತ್ತಿದ್ದ ಅದ. ಇಷ್ಟಪಟ್ಟರು ಕೂಡ ಆದ್ರೆ ಸುಖವಾಗಿ ಇರ್ತಾರ, ಇಲ್ಲ ಅಂದ್ರನ ಜೀವನ ಪರ್ಯಂತ ಕಣ್ಣೀರು ಹಾಕೊಂಡು ಇರೋದಾಗತ್ತೆ.
ನನಗಿನ್ನ ಅವನ ಮುಖ್ಯ ಅಂದ್ನಲ್ಲ ಈಕಿಗೆ. ನಾ ಇಷ್ಟು ವರ್ಷ ಸಾಕಿ ಬೆಳೆಸಿದೆ, ಎಲ್ಲ ಮಾಡಿದೆ, ಆದ್ರೆ ನನ್ನ ಮರ್ಯಾದೆ ತೆಗೆದು ಹೋಗಿಬಿಟ್ಲು. ಇದು ಸರಿ ಅಂತೀವ ನೀನು?
ಇಷ್ಟಪಟ್ರ ನಾನು ಲಗ್ನ ಆಗ್ಯಾಳ. ನಿನ್ನ ಕಡೆನೂ ತಪ್ಪೈತಿ ಮಾವ. ನೀನು ಮೊದ್ಲೇಕ ಅವ್ರದ್ದು ಮದುವೆಗೆ ಒಪ್ಕೊಂಡಿದ್ದೆ ಅಂದ್ರೆ ಇಷ್ಟೆಲ್ಲ ಹಾಕಿದ್ದೀನೇ ಇಲ್ಲ. ಇನ್ನು ಅದನ್ನ ತಲೆಗಿಂದ ತೆಗೆದು ಹೋಗಿ ಎಲ್ಲ ಮುಗ್ದ ಹೋಗೈತಿ. ಇನ್ನು ಅತ್ತಿ ಕೂಡ ಜಗಳ ಮಾಡಿದ್ರೆ ಎದಕ್ಕೆ ಬಂತದು? ಅಲ್ಲ ಪಾಪ, ನಿಮ್ಮ ತಂದಿನ ಮಗಳ ನಡುವ ಅತ್ತಿನ ಯಾಕೆ ಬಲಿಪಸಿ ಮಾಡ್ತಿ? ಹಾ, ಅತ್ತಿ ಒಬ್ಬೇಕೆ ಹೇಳ ಹತ್ಕೊಂತ ಕುಂದಿರ್ತಾ ಆಕಿ. ಬಾ ಬಾ ಮನಿ ಕಡೆ. ಇವ ಅಮ್ಮನ ಮಾತು ಅವನ ಮಾತು ಕೇಳಬೇಡ ನೀನು. ಅವರು ದಾರಿನೂ ಹಚ್ಚ ಹಚ್ಚಾರಲ್ಲ, ಬಟ್ಟಿನೂ ಹಚ್ಚಾರಲ್ಲ.